ವೀಕ್ಷಕರೇ, ಇಲ್ಲಿ ಕಾಣುತ್ತಿದೆಯಲ್ಲ ರಸ್ತೆಯಲ್ಲಿ ಹರಿಯುತ್ತಿರುವ ನೀರು, ಇದು ಮಳೆಯಿಂದಾಗಿ ಹರಿಯುತ್ತಿರುವ ನೀರಲ್ಲ. ಈ ಪ್ರಮಾಣದಲ್ಲಿ ನೀರು ಹರಿಯುವ ಮಳೆ ಇಂದು ಬಂದೂ ಇಲ್ಲ. ಆದರೂ ಈ ನೀರು ಎಲ್ಲಿಂದ ಹರಿಯುತ್ತಿದೆ ಎಂಬ ಪ್ರಶ್ನೆ ನಿಮ್ಮನ್ನು ಕಾಡುತ್ತಿದೆಯೇ? ಥೇಟ್ ನಮಗೂ ಅದೇ ಪ್ರಶ್ನೆ ಎದುರಾಯಿತು. ಹಾಗಾಗಿಯೇ ನಾವು ಹರಿಯುತ್ತಿರುವ ನೀರಿನ ಮೂಲ ಹಿಡಿದು ಸಾಗಿದಾಗ ಅರ್ಥವಾಗಿದ್ದು ಚಿಕ್ಕಬಳ್ಳಾಪುರ ನಗರಸಭೆ ಅಧಿಕಾರಿಗಳ ಬೇಜವಾಬ್ದಾರಿತನ ಮತ್ತು ವಾಟರ್ಮನ್ಗಳ ನಿರ್ಲಕ್ಷ್ಯ. ಅರೆ, ರಸ್ತೆಯಲ್ಲಿ ನೀರು ಹರಿಯುವುದಕ್ಕೂ ನಗರಸಭೆ ಅಧಿಕಾರಿಗಳಿಗೂ ಏನು ಸಂಬಂಧ ಅಂತೀರಾ? ಅದಕ್ಕೂ ಮುಂದೆ ಉತ್ತರ ಹೇಳುತ್ತೇನೆ, ಸ್ವಲ್ಪ ತಾಳ್ಮೆಯಿಂದ ನೋಡಿ. ವೀಕ್ಷಕರಿಗೆ ನೆನಪಿರಬಹುದು, ಕಳೆದ ಕೆಲ ದಿನಗಳ ಹಿಂದೆ ನಿಮ್ಮ CTV ನ್ಯೂಸ್ನಲ್ಲಿಯೇ ಜಕ್ಕಲಮಡಗು ಜಲಾಶಯ ಖಾಲಿಯಾಗಿರುವ ಬಗ್ಗೆ ಸುದ್ದಿ ಮಾಡಲಾಗಿತ್ತು. ಆ ವೇಳೆ ಕೇವಲ 15 ದಿನಗಳಿಗೆ ಆಗುವಷ್ಟು ನೀರು ಮಾತ್ರ ಜಲಾಶಯದಲ್ಲಿದ್ದು, ಮಳೆ ಬಾರದಿದ್ದರೆ ನೀರಿನ ಸಮಸ್ಯೆ ತಲೆದೂರಲಿದೆ ಎಂಬ ಆತಂಕವನ್ನು CTV news ಕೂಡ ವ್ಯಕ್ತಪಡಿಸಿತ್ತು. ಆದರೆ ಅದೃಷ್ಟವಶಾತ್ ಮಳೆ ಬಂದು ಜಲಾಶಯದಲ್ಲಿ ನೀರು ಶೇಖರಣೆಯಾಗಿದೆ. ಹಾಗಾಗಿ ಚಿಕ್ಕಬಳ್ಳಾಪುರ ಮತ್ತು ದೊಡ್ಡಬಳ್ಳಾಪುರಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ನೀಗಿದೆ. ಆದರೆ ಜಲಾಶಯದಲ್ಲಿ ಶೇಖರಣೆಯಾಗಿರುವ ನೀರು ಮಿತವಾಗಿ ಬಳಸಬೇಕು ಎಂಬ ಕನಿಷ್ಠ ಜ್ಞಾನ ನಮ್ಮ ಚಿಕ್ಕಬಳ್ಳಾಪುರ ನಗರಸಭೆ ಅಧಿಕಾರಿಗಳಿಗೆ ಇಲ್ಲ ನಿಜ. ಆದರೆ ನೀರು ವ್ಯರ್ಥ ಮಾಡಬಾರದು ಎಂಬ ಜ್ಞಾನವೂ ಇಲ್ಲದ ಪರಿಣಾಮವೇ ಇಂದು ಅಪಾರ ಪ್ರಮಾಣದ ಜಲರಾಶಿ ಚರಂಡಿ ಪಾಲಾಗಿದೆ. ಚಿಕ್ಕಬಳ್ಳಾಪುರ ನಗರದ ಪಂಚಗಿರಿ ಬೋಧನಾ ಪ್ರೌಢಶಾಲೆ ಇದೆಯಲ್ಲ, ಅದರ ಮುಂಭಾಗದಲ್ಲಿರುವ ಓವರ್ ಹೆಡ್ ಟ್ಯಾಂಕ್ಗೆ ಸಂಪರ್ಕ ಕಲ್ಪಿಸುವ ಜಾಗದಲ್ಲಿ ಪೈಪ್ ಹೊಡೆದೋ ಇಲ್ಲವೇ ಮತ್ತೊಂದು ಸಮಸ್ಯೆಯಿಂದೋ ನೀರು ಚರಂಡಿಗೆ ಹರಿಯುತ್ತಿದೆ.
ಅವರೆಲ್ಲ ಬ್ಲಾಕ್ ಮಾಡವರಲ್ಲ, ಅವರೆಲ್ಲ ಅಂಗಡಿ.
ಹೀಗೆ ಹರಿಯುತ್ತಿರುವ ನೀರು ಅಪಾರ ಪ್ರಮಾಣದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ನಿವಾಸದ ಪಕ್ಕದ ಚರಂಡಿ ಮೂಲಕ ನೇರವಾಗಿ ವಾಪಸಂದ್ರದ ರೇಷ್ಮೆಗೂಡಿನ ಮಾರುಕಟ್ಟೆ ರಸ್ತೆಯತ್ತ ಹರಿದಿದೆ. ಎಷ್ಟು ಪ್ರಮಾಣದಲ್ಲಿ ನೀರು ಹರಿದಿದೆ ಎಂದರೆ ಸುಮಾರು 1 ಗಂಟೆಗೂ ಹೆಚ್ಚು ಕಾಲ ನೀರು ಪೋಲಾದರೂ ನಗರಸಭೆ ಅಧಿಕಾರಿಗಳು ಮಾತ್ರ ಅತ್ತ ತಿರುಗಿಯೂ ನೋಡಿಲ್ಲ. ಅಪಾರ ಪ್ರಮಾಣದ ಜೀವಜಲ ಪೋಲಾಗುವುದನ್ನು ಕಂಡು ಅನೇಕ ಮಂದಿ ನಾಗರಿಕರು ಸಂಬಂಧಿಸಿದ ವಾಟರ್ಮನ್ಗಳ ಗಮನಕ್ಕೆ ತಂದರೂ ಉಪಯೋಗವಾಗಿಲ್ಲ.
ಅಲ್ಲದೆ ಇಲ್ಲಿ ಈ ರೀತಿ ನೀರು ಪೋಲಾಗುವುದು ಇದೇ ಮೊದಲಲ್ಲವಂತೆ. ಅನೇಕ ಬಾರಿ ಇದೇ ರೀತಿಯಲ್ಲಿ ನೀರು ಪೋಲಾದರೂ ಅದನ್ನು ತಡೆಯುವ ಕನಿಷ್ಠ ಪ್ರಯತ್ನವನ್ನು ನಗರಸಭೆ ಮಾಡದೆ ಪದೇ ಪದೇ ನಿರ್ಲಕ್ಷ್ಯ ಮಾಡುತ್ತಿದ್ದು, ಇದಕ್ಕೆ ಕಡಿವಾಣ ಹಾಕುವವರೇ ಇಲ್ಲವಾಗಿದ್ದಾರೆ. ಪ್ರಸ್ತುತ ನಗರಸಭೆಯಲ್ಲಿ ಅಧ್ಯಕ್ಷರು ಇಲ್ಲದಿದ್ದು ಜಿಲ್ಲಾಧಿಕಾರಿಗಳೇ ಆಡಳಿತಾಧಿಕಾರಿಯಾಗಿದ್ದಾರೆ. ಜಿಲ್ಲಾಧಿಕಾರಿಗಳ ನಿವಾಸದ ಪಕ್ಕದಲ್ಲಿಯೇ ಅಪಾರ ಪ್ರಮಾಣದ ನೀರು ಚರಂಡಿಗೆ ಹರಿಯುತ್ತಿದ್ದು, ಕೂಡಲೇ ನಗರಸಭೆ ನಿರ್ಲಕ್ಷ್ಯದ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಪ್ರಜ್ಞಾವಂತರು ಆಗ್ರಹಿಸಿದ್ದಾರೆ.
ಶ್ರೀನಾಥ್ ಅಂತ, ನಾವು ಕಾರ್ ಚಾಲಕರು. ಸುಮಾರು ಒಂದು 40 ನಿಮಿಷದಿಂದ ಈ ನೀರು ಹರಿತಾ ಇರೋದು ಇಲ್ಲಿ ದಾರಿಯಲ್ಲಿ. ರಸ್ತೆಯಲ್ಲಿ ಹೋಗಿ ಬರೋರಿಗೆಲ್ಲ ಎಗರ್ತಾ ಇದೆ ಅಡ್ಡ. ಸುಮಾರು 40 ಮಿನಿಟ್ಸಿಂದ ನೋಡಿ ಎಷ್ಟು ನೀರು ಹಾಳಾಗಿ ಹೋಗ್ತಾ ಇದೆ ಇಲ್ಲಿ. ಇದನ್ನ ಯಾರು ಎಷ್ಟು ಬೇಜವಾಬ್ದಾರಿಯಿಂದ ನೋಡ್ತಾರೆ ಜನರು. ಕುಡಿಯೋ ನೀರಣ್ಣ ಇದು, ಜಕ್ಕಲಮಡಗು ನೀರಣ್ಣ ಇದು. ಇಷ್ಟು ವೇಸ್ಟ್ ಆಗ್ತಾ ಇದೆ. ಕೆಲವು ಏರಿಯಾಗಳಲ್ಲಿ ಕುಡಿಯೋಕೆ ನೀರಿಲ್ಲ ಅಂತ ಒದ್ದಾಡ್ತಾವ್ರೆ, ಬಿಂದಿಗೆಗಳು ಇಟ್ಕೊಂಡು ಕಿತ್ತಾಡ್ತಾ ಇದ್ದಾರೆ. ಇಲ್ಲಿ ನೋಡಿದ್ರೆ ನೋಡಿ ಯಾರಿಗೂ ಇಲ್ಲ, ಎಲ್ಲ ನೀರು ಪಾಲು, ಎಲ್ಲ ಮೋರಿ ಪಾಲಾಗ್ತಾ ಇದೆ ನೀರು. ಇಲ್ಲಿನ ಅಧಿಕಾರಿಗಳು ನೋಡ್ಕೊಂಡು ಅದೇನು ಮಾಡ್ತಾ ಇದ್ದಾರೆ ಏನೋ ಅವ್ರಿಗೆ ಗೊತ್ತಾಗಬೇಕು. ಪಕ್ಕದಲ್ಲೇ ನಮ್ಮ SP ಸಾಹೇಬ್ರ ಮನೆ ಇದೆ. ಅವ್ರ ಮನೆ, DC ಸಾಹೇಬ್ರ ಮನೆ ಪಕ್ಕದಲ್ಲೇ ಇಷ್ಟೊಂದು ನೀರು ಹರಿತಾ ಇದ್ರೂ ಯಾರೂ ಅಧಿಕಾರಿಗಳು ಎಚ್ಚೆತ್ಕೊಂಡಿಲ್ಲ. ನೀರು ಹೋಗ್ತಾ ಇದೆ. 40 ನಿಮಿಷದಿಂದ ನೋಡ್ತಾ ಇದೀವಿ ಸರ್ ನಾವು ಇಲ್ಲೇ. ಇದನ್ನ ಕೇಳೋರೇ ಇಲ್ವಾ ಯಾರು? ಇಷ್ಟು ನೋಡ್ತಾ ಇದ್ದಾರಲ್ಲ, ಒಬ್ಬರಾದರೂ ಒಬ್ಬರು ಸ್ಪಂದಿಸಿಲ್ಲ. ಇಷ್ಟೊತ್ತಾದ್ರೂ 40 ನಿಮಿಷದಿಂದ ನಾವು ಕಾಯ್ತಾ ಇದ್ದೀವಿ, ಒಬ್ಬರು ಸ್ಪಂದನೆ ತೋರಿಸಿಲ್ಲ ಇಲ್ಲಿ. ಏನು ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಗೊತ್ತಿಲ್ಲ ಸರ್.
Nandakumar, CTV news, Chikkaballapur.